ನನಗೆ ಸಾವಿಲ್ಲ ಅಂತ ತಿಳ್ಕೊಂಡು ಎರಡು ಗಳಿಸಬೇಕು. ಏನ್ ಗಳಿಸೋದು? ಮೊದಲನೇದಾಗಿರ್ತಕ್ಕಂಥದ್ದು ಅಜರಾಮರವತ್ ಪ್ರಾಜ್ಞ ವಿದ್ಯಾಂ ಅರ್ಥಂಚ ಸಾಧಯೇ ಗೃಹೀತ ಇವ ಕೇವೇಶು ಮೃತ್ಯುನ ಧರ್ಮ ಮಾಚರೇತನ್. ನನಗೆ ಸಾವಿಲ್ಲ, ನಾನು ನೂರು ವರ್ಷಕ್ಕೂ ಸಾಯುವುದಿಲ್ಲ, ಎಂಬತ್ತು ವರ್ಷಕ್ಕೂ ಸಾಯುವುದಿಲ್ಲ, ಖಾಯಂ ಹಿಂಗ ಇರವ ಅಂತ ತಿಳ್ಕೊಂಡು ವಿದ್ಯಾ ಸಂಪಾದನೆ ಮಾಡಬೇಕು. ವಿದ್ಯಾ ಹಗಲು ರಾತ್ರಿ ಹಗಲು ರಾತ್ರಿ ವಿದ್ಯೆಗೆ ಆಯುಷ್ಯ ಐತನ? ನೀವು ತಿಳ್ಕೊಂಡಿರಿ ಮೂವತ್ತು ವರ್ಷ ಆತ ಮುಗೀತು ಮುಗೀತಂತ. ಕಾಶಿಗೆ ಹೋಗ್ರಿ ನೀವು, ಎಂಬತ್ತು ವರ್ಷದ ಮುದುಕ ಇನ್ನ ಓದಿ ಓದಿ ಪಿ ಎಚ್ ಡಿ ಪಡಿತಿರ್ತಾವಲ್ಲ. ಅದನ್ನ ನೋಡಿ ಶಂಕರಾಚಾರ್ಯ ಒಂದು ಮಾತು ಬರೀತಾರ ಅವರು, ಭಜ ಗೋವಿಂದಂ ಭಜ ಗೋವಿಂದಂ ಗೋವಿಂದಂ ಭಜ ಮೂಢಮತೆ ಸಂಪ್ರಾಪ್ತೆ ಸನ್ನಿಹಿತೆ ಕಾಲೇ ನಹಿ ನಹಿ ರಕ್ಷತಿ ಡುಕ್ರೀಕರಣೆ ಭಜ ಗೋವಿಂದಂ ಭಜ ಗೋವಿಂದಂ ಗೋವಿಂದಂ ಭಜ ಮೂಢಮತೆ. ಮುದುಕ ಬುದ್ಧಿಗೇಡಿ, ಆಯುಷ್ಯ ಕ್ಷೀಣ ಹೊಂಟೈತಿ, ಎಂಬತ್ತು ವರ್ಷ ದಾಟಿ ಸಾಯಕ್ ಹೊಂಟಿ, ಇನ್ನ ಕಂಠಪಾಠ ಮಾಡಕತ್ತೀಯ, ಇನ್ನ ಬೇಕು ಬೇಕಂತ ಅಪೇಕ್ಷೆ ಮಾಡಿಯಲ್ಲ, ಎಲ್ಲಿ ಬುದ್ಧಿ ಇಟ್ಟು ಭಜ ಗೋವಿಂದ ಪರಮಾತ್ಮನ ಧ್ಯಾನ ಮಾಡು, ನಿನ್ನ ಪಾರ ಮಾಡುವ ತಾಕತ್ತು ಅದಕ್ಕೈತಿ, ಇದಕ್ಕಿಲ್ಲ ಲೌಕಿಕ ವಿದ್ಯೆಗೆಲ್ಲ ಅದಕ್ಕೈತಿ. ಹಗಲು ರಾತ್ರಿ ಏನದ ನೀನು ವಿದ್ಯಾ ಸಂಪಾದನೆ ಮಾಡು, ವಿದ್ಯಾ ಸಂಪಾದನೆ ಮಾಡು. ಕಾಶಿ ಒಳಗ ಒಬ್ಬ ದೊಡ್ಡ ಪಂಡಿತ ಆದ. ಚಿಕ್ಕ ವಯಸ್ಸಿನೊಳಗ ನಾನು ಏನಾದರೂ ಸಾಧನೆ ಮಾಡಬೇಕು, ದೊಡ್ಡ ಗ್ರಂಥ ಬರೆದು ನಂದು ಹೆಸರು ಇತಿಹಾಸದೊಳಗೆ ಉಳಿಬೇಕಂತ ಹೇಳ್ಕೊಂಡು ಚಿಕ್ಕ ವರ್ಷದ ಹತ್ತು ವರ್ಷದ ಹುಡುಗ ಓದ್ತಾ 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 ಹಗಲಿ ಹನ್ನೆರಡು ಗಂಟೆಯನ್ನು ಓದಿ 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 ಸಾಧನೆ ಮಾಡಿದ. ವಯಸ್ಸು ಪ್ರಾಪ್ತಿ ಆಯ್ತು. ತಾಯಿ ತಂದೆ ವಿಚಾರ ಮಾಡಿದ್ರು, ಅಲ್ಲ ಓದೋ ವಯಸ್ಸಿನಾಗ ಓದಿ ಅಡ್ಡಿ ಇಲ್ಲ, ಈಗ ಲಗ್ನ ವಯಸ್ಸು ಬಂದೈತಿ, ಇಪ್ಪತ್ತೈದು ದಾಟಾವಿಗ, ಇನ್ನೇನು ಓದ್ತಿ, ಆದಷ್ಟು ಬೇಗ ಲಗ್ನ ಆಗಂತ ತಿಳ್ಕಿರೋ ಒಬ್ಬನ ಮಗ ಅದೇ ಅಂತ ತಿಳ್ಕೊಂಡು ತಾಯಿ ತಂದೆ ಕೂಡಿ ಅವಾಗ ಲಗ್ನ ಮಾಡಿದ್ರ. ಆ ಹುಡುಗಗ ಲಗ್ನ ಮಾಡಿದ ನಂತರ ಅಭ್ಯಾಸ ಕಡಿಮೆ ಆಗ್ಬೇಕಿಲ್ಲ, ಆ ಅಭ್ಯಾಸ ಚಾಲೂ ಆಗ್ಬೇಕು. ಅದನ್ನು ಬಿಟ್ಟು ಈ ಅಭ್ಯಾಸ ಆದಾಗ ಹತ್ತು ಹನ್ನೆರಡು ತಾಸು ಓದ್ತಕ್ಕಂಥವನು ಇಪ್ಪತ್ತು ತಾಸು ಓದಾಕತ್ತ ಹುಡುಗ. ಏನ ಹಗಲು ರಾತ್ರಿ ಓದಿ ಓದಿ ಕೊನೆಗೆ ಇಪ್ಪತ್ತು ವರ್ಷ ಅಧ್ಯಯನ ಮಾಡಿ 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 ಅದ್ಭುತವಾಗಿರ್ತಕ್ಕಂಥ ಗ್ರಂಥ ಬರೆದ. ಗ್ರಂಥ ಬರೆದ ನಂತರ ಸಂತೋಷ ಆಯ್ತು, ಅಂತೂ ಜೀವನದೊಳಗ ನನ್ನ ಹೆಸರು ಉಳಿತ ಅಜರಾಮರವಾಗಿ. ಅಂಥ ಇತಿಹಾಸ ಗ್ರಂಥ ಬರೆದೇನೆ ಅಂತ ತಿಳ್ಕೊಂಡು ಬಹಳ ಖುಷಿ ಆಯ್ತು. ಗ್ರಂಥ ಬರೆದ ಸಾಯಂಕಾಲ ಆನಂದವಾಗಿ ಕುಂತಿದ್ದ ಮನೆಯೊಳಗ. ಅವನ ಹೆಂಡತಿ ದೀಪ ತಂದ್ರು ಹೊತ್ತು ಮುಳುಗೈತಂತ ತಿಳ್ಕೊಂಡು ದೀಪ ತಂದು ಹಚ್ಚಿದ್ರು. ಹಚ್ಚಿದಾಗ ಅವಾಗ ಮುಖ ನೋಡಿದ್ ನೀವ, ನೀ ಯಾರು ಅನ್ನವ, ಲಗ್ನ ಆಗಿ ಇಪ್ಪತ್ತು ವರ್ಷ ಆಗೈತಿ. ನೀ ಯಾರು ಅಂದಾಗ ಏನ್ರಿ ನಿಮ್ಮ ಕೈ ಹಿಡಿದಂತ ಧರ್ಮ ಪತ್ನಿ ಅಂದ್ರೆ ಆಕಿ. ನಿಮ್ಮ ಹೆಂಡತಿ ನಿಮ್ಮ ಸತಿ ಯಾವಾಗಾಗಿ ಅನ್ನವ ನೋಡು ವಿದ್ಯಾ ಸಂಪಾದನೆಯೊಳಗೆ ನೀ ಯಾವಾಗಾಗಿ ಅಂದಾಗ ಅಲ್ರಿ ನಿನ್ನೆ ಅಲ್ಲ, ಇವತ್ತಲ್ಲ, ತಿಂಗಳಲ್ಲ, ಎರಡು ತಿಂಗಳಲ್ಲ, ವರ್ಷ ಅಲ್ಲ, ಇಪ್ಪತ್ತು ವರ್ಷ ಆತ ನಿಮ್ಮ ಕೈ ಹಿಡಿದು ನಾನು. ಇಷ್ಟೊಂದು ಕೂಡ ಅಳಾಕ್ ಹಚ್ಚಿ ಬಿಟ್ಟವ. ಯಾಕ್ರಿ ಯಾಕೆ ಅಳ್ತೀರ ಅಂದಾಗ ಏನಿಲ್ಲ, ಈ ಗ್ರಂಥ ಯಾವಾಗ ಮುಗಿತೈತಿ ಮರುದಿನ ನಾನು ನಿನ್ನ ಬಿಟ್ಟು ಮನೆ ಬಿಟ್ಟೇನಂದ್ರ ಕಾಡು ಸೇರಿ ಸನ್ಯಾಸಿ ಹಾಕಿನ ಅಂತ ತಿಳ್ಕೊಂಡು ಸಂಕಲ್ಪ ಮಾಡೇನಿ. ಇವತ್ತು ಮುಗಿದೈತಿ, ನಾಳೆ ಸನ್ಯಾಸಕ್ಕೇನಿ, ಕಾಡು ಸೇರ್ತೇನೆ, ನನ್ನಿಂದ ನಿನಗೇನು ಸುಖ ಸಿಕ್ತಂತ ತಿಳ್ಕೊಂಡು ಅಳಾಕ್ ಹಚ್ಚಿದ. ಆವಾಗ ಅವನ ಹೆಂಡತಿ ಅಂದಳು, ನಾನು ದೇಹ ಸುಖಕ್ಕಾಗಿ ಬಂದವಳಲ್ಲ. ನೋಡಿ ಎಂಥ ಮಾತು. ಎಲ್ಲರ ಹಾಗೆ ಗಂಡು ಹೆಣ್ಣಿನ ಸಂಬಂಧ ಮಾಡಿ ದೇಹ ಸುಖವನ್ನು ಅನುಭವಿಸಲಿಕ್ಕೆ ನಾ ಬಂದಂಥವಳಲ್ಲ. ಗಂಡನ ಗುರಿ, ಗಂಡನ ಧ್ಯೇಯ, ಗಂಡನ ಹಿತವನ್ನೇ ಬಯಸ್ತಕ್ಕಂಥವಳು ನಾನು. ನಿತ್ಯವೂ ಹಗಲು ರಾತ್ರಿ ಅಧ್ಯಯನ ಮಾಡಿ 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 ಏನದ ದೊಡ್ಡ ಗ್ರಂಥ ಬರೆದು ಈ ಜಗತ್ತಿನೊಳಗೆ ದೊಡ್ಡ ಇತಿಹಾಸ ಮಾಡಿರಲ್ಲ, ನನಗೆ ಬಹಳ ಸಂತೋಷ ಐತಿ, ನಿಮ್ಮ ಕೈ ಹಿಡಿದಂಥ ತೃಪ್ತಿ ನನಗೈತಿ. ನೀವು ನಾಳೆಗೆ ಸನ್ಯಾಸಿ ಆಗ್ಲಿಕ್ಕೆ ಅಡ್ಡಿಲ್ಲ ಅಂದಳಕಿ. ಇಪ್ಪತ್ತು ವರ್ಷ ಗಂಡನ ಮುಟ್ಟಿಲ್ಲ, ಗಂಡನ ಜೋಡಿ ಸರಿಯಾಗಿ ಮಾತನಾಡಿಲ್ಲ, ಅಧ್ಯಯನದೊಳಗ ತಾನು ಇವತ್ತು ಸಹಕಾರಿಣಿಯಾಗಿ ಸಹಾಯ ಮಾಡ್ಯಾಳ. ಆವಾಗ ಗಂಡಂದ, ಓಹೋ ಗ್ರಂಥ ಎಲ್ಲ ಬರ್ದೇನೆ, ಇದಕ್ಕೆ ಟೈಟಲ್ ಏನು ಕೊಡ್ಬೇಕಂತ, ಹೆಡ್ಡಿಂಗ್ ಏನು ಕೊಡ್ಬೇಕಂತ ತಿಳ್ಕೊಂಡು ವಿಚಾರ ಮಾಡಕತ್ತಿದ್ದ. ಆವಾಗ ಹೆಂಡತಿಯ ತ್ಯಾಗ ನೆನಪಾಯ್ತು ಅವಂಗ. ಇಪ್ಪತ್ತು ವರ್ಷ ತನ್ನ ಮಾಯಾ ಮೋಹದ ಬಲೆಯನ್ನು ನನಗ ಬೀಸಲಾರ್ದ ನಾ ಏನು ಮಾಡಕತ್ತೇನೆ ಅದಕ್ಕೆ ಅನುಕೂಲ ಮಾಡಿ ತನ್ನ ತ್ಯಾಗವನ್ನು ಬಯಸ್ಯಾಳಂದ್ರ ಈ ಗ್ರಂಥಕ್ಕೆ ಅದೇ ಹೆಸರು ಅಂತ ತಿಳ್ಕೊಂಡು ಭಾಮತಿ ಅಂತ ತಿಳ್ಕೊಂಡು ಹೆಸರಿಟ್ಟ ಆ ಗ್ರಂಥಕ್ಕೆ. ಇವತ್ತು ಯಾರು ಬರ್ದಾರ ಗುರುತಿಲ್ಲ, ಆದ್ರ ವಿದ್ಯಾ ವಾಚಸ್ಪತಿ ಅವನ ಹೆಂಡತಿ ತ್ಯಾಗ ಆ ಗ್ರಂಥದೊಳಗೆ ಸಂಪೂರ್ಣವಾಗಿ ತುಂಬಿಕೊಂಡು ಬಿಟ್ಟೈತಿ. ಹೆಂಗ ಅಭ್ಯಾಸ ಮಾಡಿರ್ಬೋದು. ಅದಕ್ಕ ನನ್ನ ಆಯುಷ್ಯ ಇರುವರೆಗೆ ಏನದಲ್ಲ ಅದು ವಿದ್ಯೆಗೆ ಏನದಲ್ಲ ಕೊನೆ ಅಂತಕ್ಕಂಥದ್ದು. ಇದನ್ನು ನಿತ್ಯದಲ್ಲೂ ಅಧ್ಯಯನ ಮಾಡಬೇಕು. ಇನ್ನು ಎರಡನೇದ್ದು ದುಡ್ಡು ಸಂಪಾದನೆ ಮಾಡ್ಬೇಕು. ಆಯುಷ್ಯ ಇಪ್ಪತ್ತು ಮೂವತ್ತು ವರ್ಷದವಷ್ಟು ದುಡಿತಾನ, ಎಂಬತ್ತು ವರ್ಷದವರು ಇನ್ನ ಬೇಕಂತಾನ ಅವನು, ಇನ್ನ ಬೇಕ ಬೇಕು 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 ಬೇಕು. ಅದಕ್ಕೆ ಶಂಕರಾಚಾರ್ಯ ಹೇಳಿದ, ಅಂಗಂ ಗಲಿತಂ ಫಲಿತಂ ಮುಂಡಂ ದಶನ ವಿಹೀನ ಜಾತಂ ತುಂಡಂ ವೃದ್ಧೋ ಯಾತಿ ಗೃಹೀತ್ವಾ ಪಿಂಡಂ ತದಪಿ ನ ಮುಂಚತಿ ಆಶಾ ಪಿಂಡಂ ಭಜ ಗೋವಿಂದಂ ಭಜ ಗೋವಿಂದಂ. ಶರೀರ ಮುಪ್ಪಾಗೈತಿ, ಕಿವಿ ಮಂದಾಗ್ಯಾವು, ಶರೀರ ಗೂಡುಗಟ್ಟೈತಿ, ಕಣ್ಣು ಕಾಣುವ ಹಾಗಿಲ್ಲ, ಆಸೆ ಕಡಿಮೆ ಆಗೈತನ. ದುಡ್ಡು ಗಳಿಸುವ ಆಸೆ ಕಡಿಮೆ ಆಗಿಲ್ಲ.
ಒಬ್ಬವ ದುಡ್ಡು ಗಳಿಸಬೇಕು, ಏನ್ ಮಾಡ್ಬೇಕು ಅನ್ನವ. ಹಗಲು ರಾತ್ರಿ ಏನ್ ಮಾಡಿ ದುಡ್ಡು ಗಳಿಸಬೇಕು, ಬೆಳಗಾಗೋದ್ರೊಳಗೆ ಕೋಟ್ಯಾಪತಿ ಆಗ್ಬೇಕಂತ, ಕರೋಡಪತಿ ಆಗ್ಬೇಕಂತ. ಶಾಲೆ ಕಲ್ತಿಲ್ಲ, ಮೆಟ್ರಿಕ್ ಹತ್ತು ಸಲ ಫೇಲ್ ಆಗ್ಯಾನ. ಏನ್ ಮಾಡಬೇಕಂತ ತಿಳ್ಕೊಂಡು ವಿಚಾರ ಮಾಡಿ ದುಡ್ಡು ಹೆಂಗ್ ಗಳಿಸಬೇಕಂತ ತಿಳ್ಕೊಂಡು ಪೇಪರ್ನಲ್ಲಿ ವಾಂಟೆಡ್ ಕೊಟ್ಟ. ನಾ ಹಿಂಗಿಂಗ ತಗನಿ ಕೊಲ್ಲು ಮಿಷನ್ ಕಂಡು ಹಿಡ್ದೇನೆ, ಯಾರು ಬೇಕಂತೆಲ್ಲ ಐದ್ನೂರು ರೂಪಾಯಿ ಎಮ್ಮೋ ನನ್ನ ಮಾಲ ಅಂತ ತಿಳ್ಕೊಂಡು ಪೇಪರ್ನಲ್ಲಿ ವಾಂಟೆಡ್ ಕೊಟ್ಟ. ಗೌಡ್ರು, ಕುಲಕರ್ಣಿ, ಸಾಹುಕಾರರು, ಸ್ವಾಮಿಗಳು ಎಲ್ಲರೂ ಏನಂತಾರ, ಒಂದ ದಿನಕ್ಕ ಲಕ್ಷ ಲಕ್ಷ ಜನ ಅವನ ಹೆಸರ ಮೇಲೆ ಎಮ್ಮೋ ಮಾಡಿದ್ರು. ಕಳಿಸಿದ ಹತ್ತನೇ ದಿನಕ್ಕೆ ನಮ್ಮ ಬೆಣ್ಣೆ ಸಾಹೇಬರು ಇವಾಗ ವಿಚಾರ ಮಾಡ ಕಳಿಸಿ ಹತ್ತು ದಿನ ಆಗೈತಿ, ಅದು ಬಾಂಬೆಲಿಂದ ಮಿಷನ್ ಬರ್ತೈತಿ, ಎಂತ ಮಿಷನ್ ಐತಿ ನೋಡ್ಬೇಕನ್ನೋರೊಳಗೆ ಹದಿನೈದು ದಿನಕ್ಕೆ ಬಂತಿ ಮಿಷನ್. ಯಾವ್ದು ತಗನಿ ಕೊಲ್ಲು ಮಿಷನ್ ಕಳಿಸಿದವ. ಪೋಸ್ಟ್ಮನ್ ತಂದು ಕೊಟ್ಟ. ದೊಡ್ಡ ಮನೆ ಬೆಣ್ಣೆ ಸಾಹುಕಾರದು. ಅಲ್ಲಿ ಚವಣಿಯೊಳಗೆ ಎಲ್ಲರೂ ಕುಡಿದ್ರು. ಪಾಕಿಟ್ ಬಂತಿ, ಏನ್ ಎಂಥ ಮಿಷನ್ ಐತಿ, ವಿಜ್ಞಾನಿಗಳು ಎಂಥ ಅದ್ಭುತ ತಗನಿ ಕೊಲ್ಲು ಮಿಷನ್ ಕಂಡು ಹಿಡ್ದಾರ ಅಂತ ತಿಳ್ಕೊಂಡು ಪಾಕಿಟ್ ಹರಿದು ನೋಡಿದ್ರು. ಏನಿತ್ತು, ಚೀಟಿ ಬರ್ದಿದ್ದ ಎರಡು ಹಳ್ಳಿ ಇಟ್ಟಿದ್ದ. ತಗನಿಯನ್ನು ತೆಗೆದುಕೊಂಡು ಬಂದು ಒಂದು ಹಳ್ಳಿನ ಮೇಲೆ ತಗನಿ ಇಟ್ಟು ಮತ್ತೊಂದು ಹಳ್ಳಿನಿಂದ ಜಜ್ಜಿರಿ. ಕರೋಡ ಕರೋಡಪತಿ ಕರೋಡಪತಿ. ಇಂಥ ಜಾತ್ರೆಯೊಳಗ ಅನೇಕ ಕಂಪನಿ ಬಂದಿತ್ತು, ನಾಟಕ ಕಂಪನಿ ಬಂದಿತ್ತು, ಸರ್ಕಸ್ ಕಂಪನಿ ಬಂದಿತ್ತು, ಎಲ್ಲಾ ಕಂಪನಿಗಳು ಬಂದಿತ್ತು. ಅದ್ರಾಗ ಒಬ್ಬ ಡೊಂಬ್ರ ಆಡ್ತಾ ಬಂದಿದ್ದ. ಅವ ಮೂಲಿಯೊಳಗ ಅವ ಆಟ ಹೂಡಿದ್ದವ. ಟೇಬಲ್ ಮ್ಯಾಗ ನಿಂತ ಏನಂತಾರ, ಮಂದಿ ಕುಡಿಸಿ ಕೈಯೊಳಗ ಸೂಜಿ ಬೆನಕ ಡಬ್ನ ಹಿಡ್ಕೊಂಡು ಎತ್ತೆತ್ತಿ ಹೇಳಕತ್ತಿದ್. ನಾವು ನೋಡ್ರಿ, ನಿಮ್ಮ ಕಣ್ಣಿದ್ರಿಗೆ ಇವನ್ನೆಲ್ಲ ನುಂಗ್ತೇನೆ ಅಂದವ, ಸೂಜಿ ನುಂಗ್ತೇನೆ, ಡಬ್ನ ನುಂಗ್ತೇನೆ, ಬೆನಕ ನುಂಗ್ತೇನೆ ಅಂತ ಎತ್ತೆತ್ತಿ ಹೇಳಕತ್ತಿದ್ದ. ಅಲ್ಲಿಗೆ ನಮ್ಮ ಹುಡುಗ ತಿಮ್ಮ ಹೋದ. ಹೋಗಿ ನೋಡಿದ್ರೆ ಟೇಬಲ್ ಮ್ಯಾಗ ಎತ್ತಿ ಹಿಡಿದು ಹೇಳಕತ್ತಿದ್ನಲ್ಲ, ಅವನ ಮ್ಯಾಗ ಇವ್ ಹತ್ತಿ ಹೇಳಿದ್ರೆ, ತಮ್ಮ ಸೂಜಿ ಬೆನಕ ಡಬ್ನ ನುಂಗು ದೊಡ್ಡದೈತೆ ಅಂತ ತಿಳ್ಕೊಂಡಲ್ಲ. ನಮ್ಮೂರೊಳಗೆ ಎಷ್ಟೋ ಮಂದಿ ಸೊಸೈಟಿ ನುಂಗ್ಯಾರ ಪುಣ್ಯಾತ್ಮ, ಎಷ್ಟೋ ಮಂದಿ ಮಠ ನುಂಗ್ಯಾರ, ಎಷ್ಟೋ ಮಂದಿ ರೋಡ್ ನುಂಗ್ಯಾರ, ಎಷ್ಟೋ ಮಂದಿ ಸೊಸೈಟಿ ನುಂಗ್ಯಾರ. ಅದ್ರ ಮುಂದೆ ಸೂಜಿ ಬೆನಕ ಡಬ್ನ ದೊಡ್ಡದೈತೆ ಅಂತ ತಿಳ್ಕೊಂಡ. ದುಡ್ಡು ಗಳಿಸೋದು ದೊಡ್ಡದಲ್ಲ, ದುಡ್ಡಿನ ಜೊತೆಗೆ ಏನದಲ್ಲ ನಿನ್ನ ಪರಿಶ್ರಮ ಬಹಳ ಮುಖ್ಯ, ಬಹಳ ಮುಖ್ಯತೆ. ಅದಕ್ಕೆ ಅಜರಾಮರವತ್ ಪ್ರಾಜ್ಞ, ನನಗ ಸಾವಿಲ್ಲ ಅಂತ ತಿಳ್ಕೊಂಡು ದುಡ್ಡು ಗಳಿಸ್ರಿ ಮತ್ತು ವಿದ್ಯಾ ಗಳಿಸ್ರಿ. ಈ ಸದ್ಯ ಸಾವು ಐತಿ, ಇನ್ನೇನು ಒಂದು ಒಂದು ಕ್ಷಣಿಕ ಸಾಯ್ತೇನೆ ಅಂತ ತಿಳ್ಕೊಂಡು ಧರ್ಮದ ಆಚರಣೆ ಮಾಡ ಆಚರಣೆ ಮಾಡ್ರಂತ. ಅದಕ್ಕೆ ಸಮಯ ನೋಡಬೇಡ್ರಿ, ಯಾವಾಗ ಬರ್ತೈತಿ ಹೇಳಕ್ ಆಗೋದಿಲ್ಲ. ಅನಿತ್ಯಾನಿ ಶರೀರಾನಿ ಮನೆ ಹೇಳೇ ನಾನು.
ಈಗ ನಮ್ಮ ಇವರು ಕಾರ್ ಗಾಡಿ ತಂದಾರಲ್ಲಿ, ಕಾರ್ ಗಾಡಿ ಓಡ್ಬೇಕಾದ್ರೆ ಏನು ಜೋಡಿಸ್ಯಾರ? ಗಾಲಿ ಜೋಡಿಸ್ಯಾರ. ಗಾಲಿಯೊಳಗೆ ಏನು ತುಂಬ್ಯಾರ? ಗಾಳಿ ತುಂಬ್ಯಾರ. ಆ ಒಂದು ಗಾಲಿಗೆ ಒಂದ ಪಂಚರ್ ಗಾಡಿ ಹೋಗತ್ತೆ, ಅದು ಓಡ್ತೈತಿ. ಪಂಚರ್ ಗಾಡಿ ಹೋಗತ್ತೆ, ಹೋಗುದಲ್ಲ. ಮತ್ ಇದ್ರೊಳಗೆ ಯಾವ ಏನ್ ತುಂಬ್ಯಾರ? ಇದ್ರಾಗ ಗಾಳಿ ತುಂಬಿದ್ರೆ ಇದೊಂದು ಟ್ಯೂಬ್. ಗಾಳಿ ನಮ್ಗೆ ಬದುಕತ್ತನೆ, ಇದು ಒಂದು ಟ್ಯೂಬ್. ಅದಕ್ಕೆ ಒಂದ ಪಂಚರ್ ಆದ್ರೆ ಹೋಗುದಿಲ್ಲ, ಇದಕ್ಕೆ ಒಂಬತ್ತು ಪಂಚರ್ ಆಗ್ಯಾವಲ್ಲ. ಮತ್ತು ಗಾಡಿ ಅಲ್ಲಿಂದ ಬಂದು ಇಲ್ಲಿ ನನ್ನ ಮುಂದೆ ಕುಂತೈತಲ್ಲ, ಅಕಸ್ಮಾತ್ ದಾರ್ಯಾಗ ಪಂಚರ ಹೋಗಿತ್ತಂದ್ರೆ ನನ್ನ ಮುಂದೆ ಬರ್ತಿದ್ರೆ ನೀವು. ಸಾವು ಆಶ್ಚರ್ಯ ಅಲ್ಲ. ನೀವೆಲ್ಲ ಟಿವಿ ಪೇಪರ್ ನೋಡ್ತೀರಿ, ಏನ್ರಿ ವಯಸ್ಸಾಗಿಲ್ಲ, ಹತ್ತು ಇಪ್ಪತ್ತು ವರ್ಷ ಆಗೈತಿ, ಮೂವತ್ತು ವರ್ಷ ಆಗೈತಿ, ಹೆಂಗ ಸತ್ತಂತೀರಿ? ತಮ್ಮ ಸಾವು ಆಶ್ಚರ್ಯ ಅಂದ್ರೆ ಏನು ಬದುಕಿಯಲ್ಲ, ಒಂಬತ್ತು ಪಂಚರ್ ಆದ್ರೂ ಬದುಕಿಯಲ್ಲ, ಇದು ಬಹಳ ಆಶ್ಚರ್ಯ. ಭಗವಂತನ ಅದ್ಭುತವಾಗಿರ್ತಕ್ಕಂಥ ಲೀಲೆ ಇದು. ಅದಕ್ಕಾಗಿ ನಮ್ಮ ಭಾರತೀಯರು ಎಷ್ಟು ಶ್ರದ್ಧಾ ರೀ.